ಪಪ್ಪೀರೆ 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 ಪಾರುಲಾ ಪಾರುಲಾ, ಪಪ್ಪೀರೆ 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 ಪಾರುಲಾ ಪಾರುಲಾ, ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ, ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ. ಯವ್ವ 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 ಯವ್ವ, ಒಳ್ಳೆವ್ವ. ಈ ಪ್ರೀತಿ ಪ್ರೇಮದ ಹುಚ್ಚು ಮಾತ್ರ ತಲೆಯಾಗ ತುಂಬಾರ್ದ್ರಿ. ತುಂಬಿದ್ರೆ ಸಾಕು, ಗುದ್ದಿ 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 ಯಾಪ ಸಾಕು ಶುರು ಮಾಡ್ತೈತಿ. ರಾತ್ರಿ ಮಲ್ಕೊಂಡ್ರೆ ನಿದ್ದೆ ಬರಂಗಿಲ್ಲ. ನಿದ್ದೆ ಬರ್ಲಿಲ್ಲ ಅಂದ್ರೆ ಯಾರ್ಯಾರು ಬಂದಂಗ ಆಕೈತಿ, ಏನೇನೇನಾರು ಮಾಡ್ದಂಗ ಆಕೈತಿ. ಹಿಂಗ ಬಂದ್ರ ಲಗುನ ಮದ್ವಿನ ಆಗ್ಬೇಕ. ಅಲ್ಲ, ಈ ದಾರಿ ಹಿಡಿದು ಹೋದ್ರ ಮಾಸ್ತರ ಗಂಟು ಬೀಳ್ತಾನ, ಈ ದಾರಿ ಹಿಡಿದು ಹೋದ್ರ ನೀರ್ ಬಿಡೋ ನರ್ಸ್ಯಾ ಗಂಟು ಬೀಳ್ತಾನ. ನರ್ಸ್ಯಾ ಅಂದ್ಕೊಳ್ಳ ನೆನಪಾತ್ ನೋಡ್ರಿ, ಏನಾರು ಮೂರ್ ದಿನ ಆತ ನಮ್ ನಳದಾಗ ನೀರ ಬಿಟ್ಟಿಲ್ಲ. ಎಲ್ಲದಿಯೋ ನರ್ಸ್ಯಾ?
ಏನ್ ಸುಂದ್ರಿ, ತಳ ತಳ ತಳನ ಕೊಡ ಹೊತ್ಕೊಂಡು ಹಂಗ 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 ತಕ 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 ಕುಣ್ಕೊಂತ ನಿಂತಿಯಲ್ಲ, ನಿಂದು ಕೇಳಕತ್ತತಿ ನನಗೂ ಬೇಕು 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 ಅಂತಂದು.
ಏ ನಿಮ್ಮವನ್ ಪಿಂಡ್ರಿ, ನಂದೇನ್ ಕೇಳ್ತೈತಲೆ? ನಂದು ಬೇಕು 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 ಅಂತ.
ನಿನ್ನ ಮಾನಸ ನಿನ್ನ ಮಾನಸ ಕೇಳಕತ್ತತಿ, ನನಗೂ ಮದುವೆ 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 ಬೇಕು ಅಂತಂದು.
ಏನ? ಏ ನಿಮ್ಮವನ ಮಾನಗೇಡಿದ, ನಾ ಮದುವೆ ವರ್ಷ ಬಂದು ಮೂರು ವರ್ಷ ಮ್ಯಾಲ ಆತ. ಮದುವೆ ತಗೊಂಡ್ ನೀ ಏನ್ ಮಾಡ್ತಿ? ಮೊದಲ್ ನೆಟ್ ನಳ್ದ ನೀರ್ ಬಿಡೋದು ಕಲಿ. ನೀರ್ ಬಿಡೋ ನರ್ಸ್ಯ ಅಂದ್ರ ಮೂರ್ ದಿನಕ್ಕ ಆರ್ ದಿನಕ್ಕೆ ಬಿಡ್ತಿಲ್ಲ. ಯಾಕ ಮಗನ, ನಿನ್ನ ಬಾವ್ಯಾಗಿಂದೆಲ್ಲ ಪುಟಿತೈತೆ ಏನೆಲ್ಲ ಬಳ್ಕೊಂಡ ಬತ್ತು ಹೋಗೈತೆ.
ನಮ್ಮ ಬಾವಂಜಲ ಬತ್ತಿಲ್ಲಲೇ ಸುಂದ್ರೆ, ಹಂಗ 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 ಈಗಿನ
ಮತ್ತ ಕಾರಂಜಿ.
ಹಂಗ ಹಂಗ ಈಗಿನ ತುಂಗಭದ್ರ ಡ್ಯಾಮಿಂದ ಕಾರಂಜ್ ಪಡ್ದಂಗ ಚಿಲಿ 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 ಅಂತ ಪಡಿತೈತಲ್ಲ ಹಂಗ.
ಅಯ್ಯ
ಇನ್ನೂ ನಮ್ಮ ನಳದ ಪವರ್ ನಿನಗೆ ಗೊತ್ತಾಗಿಲ್ಲ. ನಮ್ಮ ನಳದ ಪವ ನಮ್ಮ ನಳದಾಗ ನೀ ಒಮ್ಮೆ ಬರಬಾರ್ದು ಬಂದು ಅಂದ್ರೆ ನಮ್ಮ ನಳದ ಕೆಳಗಿಟ್ಟು ನಿನಗೆ ಕೊಡ ಪಟ್ ಪಸ್ಕ ನಂಗೆ ಹೊಡ್ದಕ್ಕಂದು ಹೋಗತ್ತಲ್ಲ.
ಅಯ್ಯಯ್ಯ, ನಿಮ್ಮವನ ಪಿಂಡ್ರಿ, ನನಗ ಗೊತ್ತಿಲ್ಲ ನಿನ್ನ ನಳದ ಪವರ್ ಎಷ್ಟೈತೆ ಅಂತೇಳಿ. ಮೊದಲು ನೋಡ್ಬೇಕ್ರಿ, ಫುಲ್ ವೋಲ್ಟೇಜ್, ಬುಷ್ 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 ಅಂತ ನೀರ್ ಬಿಡ್ತಾನ. ಇನ್ನ ಅರ್ಧ ಕೊಡನ ತುಂಬಂಗಿಲ್ಲ. ತಟ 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 ಹನಿ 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 ಉದುರ್ತೈತಿ. ಇನ್ನು ಪೂರಾ ಕೊಣ್ಣಾರ ತುಂಬ್ತಾನ.
ಆಹಾ ಅರ್ಧಕ್ಕ ನಿಂತು ಬಿಡ್ತೈತಿ. ಹಿಂಗಂದ್ರೆ ಹೆಂಗ್ಲೆ ನಿಮ್ಮವನ್ ಪಿಂಡ್ರೀಕೆ?
ಏ ನಿಮ್ಮ ಅವ್ನು ಏಳು ತಿಂಗಳಾಗ ಹುಟ್ಟಕಿನ ನೀನು?
ಯಾಕ ನಿಮ್ಮವನ್ ಎಂಟ್ರ ಹೊಡ್ದವನ?
ಏ ನಿಮ್ಮ ಅವ್ನು ಏಳು ತಿಂಗಳಾಗ ಹುಟ್ಟಕಿನ ನೀನು ಕೊಡ ಅರ್ಧ ತುಂಬಿದ್ರೆ ಏನಾತ? ನಮ್ಮ ನಳಕ ನೀವು ಒಬ್ಬಕ್ಕೆ ಬರ್ತಿದ್ದಿ ಏನು? ಎಷ್ಟು ಜನ ಹಂಗ ಬರ್ತಾವ ಗೊತ್ತೈತೇನ? ಒಬ್ಬೊಬ್ಬರು ಕೊಡ ನೋಡ್ಬೇಕಲ್ಲ, ಇಂತಿಂತ ಬರ್ತದೆ. ಇನ್ನೊಬ್ಬ ಕೊಡ ಇಂತ ಇನ್ನೂ ಚೂರ ಮುಂದಕ್ಕೆ ಬಗ್ಗೆ ನೋಡಿದ್ರ ಇಷ್ಟ ಎಷ್ಟು ಹೇಳ ಇಷ್ಟ ಬಿಂದಿಗೆ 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 ಸೈಜ್ ಇರ್ತದೆ ನೋಡು, ಹಂಗ ಇರ್ತದೆ ಅಂತ ಕೊಡ. ನಾವು ಎಷ್ಟು ಅಂತ ತುಂಬಬೇಕಲ್ಲ. ಆದ್ರೆ ಸುಂದ್ರಿ ಈಗ ನೀ ಏನು ಇಟ್ಟಿದ್ದಿ ನೋಡು ಕೊಡ, ಏನು ಕೊಡ ತಳ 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 ತಳತಲಿ. ನಿನ್ನ ಕೊಡ ನಿನ್ ನಿನ್ ಕೊಡ ಸಣ್ಣದಿದ್ರೆ ಚಿಂತಿಲ್ಲ, ನಿನ್ನ ಕೊಡದ ಬಾಯಿ ಮಾತ್ರ ಭಾಳ ದೊಡ್ಡದಾಗೈತೆ.
ಯವ್ವ ಏನಂದಿ? ನಾನು ಕುಡ್ದು ಬಾಯಿ ದೊಡ್ಡದೈತೆ.
ಬಾ ಭಾಳ ಭಾಳ ದೊಡ್ಡದಾಗೈತೆ ಸುಂದ್ರಿ. ಇಷ್ಟು ಸಣ್ಣ ಕೊಡಕ್ಕ ಇಂಥ ದೊಡ್ಡ ಬಾಯಿ ಇರಬಾರ್ದು.
ಹ್ಮ್
ಇದಕ್ಕ ಕೊಡದ ಲಕ್ಷಣ ಅನ್ನೋದಿಲ್ಲ. ಇದನ್ನ ಸ್ವಲ್ಪ ಕಮ್ಮರ ಹತ್ರ ಒಯ್ದು ಸಣ್ಣ ಸಣ್ಣದ್ ಮಾಡ್ಸ್ಕೊಂಬ.
ನರ್ಸ್ಯ ಕಂಪ್ನಿಯಿಂದ ಹುಟ್ಟಬೇಕಾದ್ರ ನಾ ಈ ಕೊಡ ಹೆಂಗ ಹುಟ್ಟೈತಿ? ಹತ್ತಿ ಮಾಡ್ಸಕ್ ಹೋದ್ರ ಕೊಡದ ಬಾಯಿ ಯಾಕಡೆ ಯಾಕಡೆ ಹರಿತೈತಿ. ಇನ್ನ ಬೇಕಾದ್ರ ಅಗೂಲ ಮಾಡಿಸಿದ್ರ ಮಾಡಿಸ್ತೀನಪ್ಪ.
ಏ ಬ್ಯಾಡ ಬ್ಯಾಡ ಸುಂದ್ರಿ, ನೀನು ಸಣ್ಣದ್ ಮಾಡ್ಸೋದು ಬೇಡ, ದೊಡ್ಡದ್ ಮಾಡ್ಸೋದು ಬೇಡ. ಈಗ ಹೆಂಗೈತ್ ನೋಡು ಹಂಗೈತ್ ಬಿಡ್ಲಿ. ನೀ ಮತ್ತೆಲ್ಲಾರ ಸಣ್ಣದ್ ಮಾಡ್ಸಕ್ ಹೋಯ್ ದೊಡ್ಡ ಮಾಡ್ಸಕ್ ಹೋಯ್ ಮೂರ್ದ ಮೂರ ಬಟ್ಟೆ ಆಗಿ ಮೂಲ ಕುತ್ಕಂತ ಅಂದ್ರ ಈ ನಿನ್ ಯಾರು ನೋಡಕ್ ಬರ್ಲಂಕತಿ ನಿನ್ ಕೊಡಪಾನ ಗತಿ.
ಇರ್ ಬಿಡ ಇರ್ ಬಿಡ ನರ್ಸ್ಯ. ಈಗ ಈ ಕಾಡಿ ಹೊಂಟಿಲ್ಲ, ಎಲ್ಲಿಗೆ ಹೊಂಟಿದೆ?
ಈಗ ಸದ್ಯ ನಾನು ಮ್ಯಾಲ ನೋಡಾಗ ಕೆಳಗ್ ನೋಡಾಗ ನೀರು ಬಿಡಕಂತ ನಾನೆಲ್ಲಾರ ನೀರು ಜಲ್ದಿ ಬಿಡ್ಲಿಲ್ಲಪ್ಪ ಅಂದ್ರ ನಾನು ಓಣಾಗ ಅಷ್ಟು ಹೊಂಟ್ರೆ ಸಾಕು, ಹೆಣ್ಮಕ್ಳದ್ ಒಂದ ಸಮ ಕಿರಿಕಿರಿನ ಚಾಲ ಹೋಕೈತಿ.
ಏನಂತ?
ಕೆಳಗೆ ನೋಡಾಗ ಅಷ್ಟು ಹೊಂಟ್ರ ಅಬೇಕಂತ, ಯಾಕ ನರಸಪ್ಪಣ್ಣ ಜಲ್ದಿ ನೀರ ಬಿಡವಲ್ಲಲ್ಲ, ಸ್ವಲ್ಪ ನೀರ ಜೋರ ಬಿಡು ಅಂತ. ಇನ್ನ ಮ್ಯಾಲ್ ನೋಡಾಗ ಅಷ್ಟು ಹೊಂಟ್ರ ಇನ್ನ ಬೇಕಂತಾಳ, ಯಾಕ ನರಸಪ್ಪ ಮಾವ ನಿನ್ನ ನಳದಾಗ ನೀರ ಬರುವಲ್ತಲ್ಲ, ನಿನ್ನ ಪೈಪ್ನಾಗ ಏನಾರ ಕಸ ಪಸ ಕುತ್ಕೊಂಡತನ ನೋಡು, ಸ್ವಲ್ಪ ನೀರ ಜೋರಾಗಿ ಬಿಡು, ಏನಾರ ಕುತ್ಕೊಂಡತ್ತಪ್ಪ ಅಂದ್ರೆ ಕಿತ್ಕೊಂಡ ಬರ್ತೈತಿ ಅಂತಾಳ.
ಹ ಯವ್ವ
ಯಾರಿಗೆ ಬಿಡ್ಬೇಕು ಯಾರಿಗೆ ಬಿಡಬಾರ್ದು ಒಂದು ತಿಳಿದಂಗಾಗೈತಲೆ ಸುಂದ್ರಿ. ನಾವೆಲ್ಲರಿಗೆ ಬಿಟ್ಟು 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 ನಮ್ದು ಸಣ್ಣ ಸಣ್ಣ ಆಗಕತ್ತೈತಿ.
ನೋಡಿದ್ರ ಗೊತ್ತಾಕೈತಿ ಎಲ್ಲರೂ ಬಿಟ್ಟು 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 ಸಣ್ಣದಾಕೈತಿ ಅಂತ. ನೋಡ್ ನರ್ಸ್ಯ, ನೀ ಯಾರಿಗ್ರು ಬಿಡು ಏನಾರ ಮಾಡು, ನಾನಂತೂ ಪಬ್ಲಿಕ್ ನಳಕ್ ಹೋಗೋದು ಬಿಟ್ಟು ಸೀದಾ ನೀ ನೀರಿನ ಟ್ಯಾಂಕಿಗ ಬರ್ತೀನಿ. ನನಗ್ ಮಾತ್ರ ಅಲ್ಲೇ ಬಿಟ್ಟು ಕಳಿಸ್ಬೇಕಪ್ಪ.
ಹೌದೇ ಸುಂದ್ರಿ, ನೀನು ಅಷ್ಟ ಮಾಡು, ಸೀದಾ ನೀನು ನಮ್ಮ ಟ್ಯಾಂಕಿ ಹತ್ರಕ್ಕ ಬಾ, ನಿನಗೆ ಸಾಕಾಗತನ ಬಿಟ್ಟ ಕಳಿಸ್ತೇನೆ ನೀರು.
ಹಾ
ಆದ್ರೆ ಒಂದು ಮಾತು, ಬೆಳಗ ಮುಂಜಾನೆ ಮಾತ್ರ ಬರಬೇಡ, ಇಲ್ಲ ಅಂದ್ರ ಒತ್ತು ಮುಣಿಗಿ ಕತ್ಲಾದ್ಮೇಲೆ ಬಾ.
ಹಾ ಯಾಕ? ಹಾ
ನಮ್ಮ ಟ್ಯಾಂಕ್ಯಾಗ ನೀರು ಫುಲ್ ಸ್ಟಾಕ್ ಇರ್ತಾವ, ನಿನಗೆ ಸಾಕಾಗತನ ಬಿಟ್ಟ ಕಳಿಸ್ತೇನೆ.
ಹಾ ಬಿಡ್ಲಿಲ್ಲ ಅಂದ್ರೆ ಹೆಂಗ?
ಆ ಹುಚ್ಚಿ ಎಂತೆಂತ ಹಳೆ ಆಂಟಿಯರ್ಗೆ ಬಿಟ್ಟನಂತ ನಿನ್ನಂತ ಹಳೆ ದುಡಿಗೆ ಬಿಡ್ಲಿಲ್ಲಪ್ಪ ಅಂದ್ರ ಈ ಸಾರಥಿ ಊರಾಗ ನೀರು ಬಡ ನೌಕರಿ ಯಾಕೆ ಮಾಡ್ಬೇಕ್ರೆ? ನೀನು ಒಮ್ಮೆ ಬಂದು ನೋಡು, ನಿನಗೆ ಹಂಗ ಬಿಟ್ಟ ಕಳಿಸ್ತೇನೆ ನೀರು ನೀರು.
ಏನ್ ಏನ್ ಬಿಡ್ತಿ? ಏನು ಬರಗೆಟ್ಟಿಲ್ಲ ನಿಮ್ಮವ್ರ ಮುದುಕಿಯರ್ಗೂ ಬಿಟ್ಟಿಲ್ಲ ನೀನು. ಹಿಂಗ ಅದೆಲ್ಲರೂ ಬಿಟ್ಟ ಹಿಂಗಾಗಿ ನೀನು ಆ ಬಿಡ. ಆ, ನಾಳೆ ಬಂದು ಬರ್ತೀನ, ಆ ಬಿಡುವಂತಿ ನಾನೇನು ಹೋಗ್ಲಾ?
ಏ ಏ ಏ ಸುಂದ್ರಿ, ಈಗಂತ ಈಗಂತೂ ನಿನಗೆ ನೀರು ಸಿಕ್ಕಲ್ಲ, ಖಾಲಿ ಕೊಡ ತಗೊಂಡು ಮನೆಗೆ ಹೋಗ್ಬೇಡ.
ಹಾ ಮತ್ತ
ಹೆಂಗ ಬರೋದು ಬಂದಿದೆ, ಇಲ್ಲೇ ಬಡಿಗೆರ ಅಂಗಡಿಗೆ ಆಸೆ, ಬಡಿಗೆರ ಅಂಗಡಿ ಸಂದೆಗೆ ಆಸೆ ಚೊಡಂಗ್ ಮುಡಿತಲ್ಲ ಹೋದ್ರ ನಮ್ಮ ಮನೆ ಸಿಗ್ತೈತಿ.
ಹಾ ಹ್ಮ್ ಹಾ
ನಿನಗೆ ಕೊಡ ತುಂಬ ಮನೆಗೆ ಹೋಗೋಣ ಬಾ, ನಿನಗೆ ಕೊಡ ತುಂಬ ಜೇನುತುಪ್ಪ ಜೇನುತುಪ್ಪ ತುಂಬ್ತಾನೆ.
ಹ್ಮ್
ಹಂಗ ತಗೊಂಡು ಹೋಗಿ ಮನ್ಯಾಗ ಇಟ್ಕೊಂಡು ದಿನ ಇಟ್ಟಿಟ್ಟ ಇಟ್ಟಿಟ್ಟ ಕೈ ಹಾಕಿ ನಿಕ್ಕಂತ ಕುತ್ಕೊಂಡೆಪ್ಪ ಅಂದ್ರ ಆ ಮಹಾರಾಷ್ಟ್ರದ ಮಾನಣ್ಣ ಬರ್ತಾನ ನೋಡು, ತೋತಾಪುರಿ ಮಾನಣ್ಣ, ಅದಕ್ಕೆಲ್ಲ ಕಲ ಬರ್ತೈತಿ ನಿನ್ನ ಬಣ್ಣ.
ಹಾ ಬ್ಯಾಡಪ್ಪ ನರ್ಷ. ಅಲ್ಲ, ನೀ ಏನಾರು ನನ್ನ ಕೊಡ್ದಾಗ ಜೇನುತುಪ್ಪ ಹಾಕಿದೆ ಅಂದ್ರೆ ನಾನು ಕಡ ಜಿಗುಟ್ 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 ಆಗತ್ತ. ಮೊದಲ ಊರಾಗ ಮಂದಿ ಭಾಳ ಸುಮಾರು. ಸುಂದ್ರವನು ಕೂಡ ಜಿಗುಟ್ ಆಗೈತ್ರು, ಸುಂದ್ರವನು ಕೂಡ ಜಿಗುಟ್ ಜಿಗುಟ್ ಆಗೈತ್ರು ಅಂತಾರ. ಬೇಡ, ನಾ ಏನ್ ನಿಮ್ಮ ಮನೆಗೆ ಬರ್ತೀನಲ್ಲ, ಅವಾಗ ಬೇಕಾದ್ರೆ ಪ್ರೀತಿಯಿಂದ ನನ್ನ ಬಾಯಾಗ ಹಾಕಿ ಕಳಿಸುವಂತಿ. ನಾನೇನು ಬರ್ಲಾ?
ಏ ಏ ಏ ಸುಂದ್ರಿ, ಖಾಲಿ ಕೊಡ ಯಾಕೆ ತಗೊಂಡು ಹೋಕ್ಕಿದಿ? ಹೆಂಗ ಬರೋದು ಬಂದಿದೆ, ನಮ್ಮ ಮನೆಗೆ ಹೋಗೋಣ ಬಾ, ಬೆಳ್ಳಂದ ಗಟ್ಟ ನಾಲ್ಕು ತುಂಬಿ ಕಳಿಸ್ತಾನೆ.
ಬ್ಯಾಡೋ ನರಸ.
ಏ ಏ ಏ ನೀನು ಹಿಂಗೆ ಎತ್ತಬೇಡ, ನೀನು ಹಿಂಗೆ ಎತ್ತಿ ಎತ್ತಿ ನಮ್ಮ ತಲೆ ಕೆಡಿಸಿದಿ.
ಯಾಕ?
ಇದು ನೀನು ಎತ್ತಿದಂಗೆ ಆಗೋದಿಲ್ಲ, ನಮ್ದ ನಮ್ದ ಹಿಡಿದು ಜಗ್ದಂಗೆ ಆಕತಿ.
ಹಾ ಇವ ಈ ಊರಾಗ ಬರೋ ಎಂತ ಚಟನ ಅದಾವೇನ? ಮಾಸ್ತರ್ ಬಂದ ನೀನ್ ನೋಡಿದ ಕೂಡ ನಂದು ಎದ್ದೇಳ್ತೈತಿ ಅಂದ. ಇವ ನೋಡಿದ್ರ ನಂದು ಹಿಡಿದು ಜಗದಂಗ ಆಕೈತಿ ಅಂತಾನ. ಇವ ಕುಂತ ಕುಂತವ್ರಿ ನಿಂತು ನಿಂತವ್ರಿಗೆ ಎಲ್ಲೆಲ್ಲಿ ಜಗದಂಗ ಆಕೈತು, ಎಲ್ಲೆಲ್ಲಿ ಎದ್ದೇಳ್ದಂಗ ಆಕೈತ. ಏ ನಿಂದೆಲ್ಲಿ ಜಗದಂಗ ಆಕೈತಿ?
ನೀನ್ ಹಂಗ ಲಂಗ ಮ್ಯಾಕ್ ಎತ್ತಿದ ಕೂಡ್ಲೆ ನಮ್ದಂಗ ಪುಸ್ತಕನ ಎದ ನಿಂತ್ಬಿಟ್ಟೈತಿ.
ಹಾ ಏನ
ತೆಲ್ಯಾನ್ ಮಳ್ಳ ತೆಲ್ಯಾನ್ ಮಳ್ಳ, ಆ ನಮ್ ತೆಲ್ಯಾನ್ ಮಳ್ಳ ಎಳಿಬೇಕಂದ್ರೆ ಏನ್ ಮಾಡಕ್ ಗೊತ್ತೈತೇನು?
ಅವ್ವ ಏನ್ ಮಾಡ್ಬೇಕ?
ಈ ನಿನ್ನ ಕೊಡಪಾನ ಒಂದ್ಸಲ ಬಾರಿಸಿದ್ರೆ ಮಾತ್ರ ನಮ್ ತೆಲ್ಯಾನ್ ಮಳ್ಳ ಎಳಿತೈತಿ.
ಬಾರ್ಸು ದೋಸ್ತ, ಯಾರ್ ಬೇಡ ಅಂತಾರ ಬಾರ್ಸು ಬಾರ್ಸು ಬಾರ್ಸ.
ಬಾರ್ಸ್ಲಾ ಮತ್ತ? ಏ ನಾನು ಹೆಂಗ ಬಾರಿಸ್ತಾ ನೋಡು, ಹಂಗಂಗ ನಿನ್ ಮೈ ಮುರಿಬೇಕಾ ಮತ್ತ ಬಾರ್ಸಕ್ ಶುರು ಮಾಡ್ತಾ ನೋಡಿ.
ಹಾ ಸರ ಮಾಡಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ.
ನಾ ಬರತೀನಂತ ತೆರೆದ ಬಿಡ್ತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಸಾರ್ತಿ ಒಳಗ ಇದ್ದರೆ ನಿನ್ನ ಕೈ ಮಾಡಿ ಕರಿವಾಕೆ. ವಾಟಿಕ ಶಾಂಪು ಅಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರತೀನಂತ ತೆರೆದ ಬಿಡುತ್ತಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕೆ. ವಾಟಿಕ ಶಾಂಪು ಅಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರತೀನಂತ ತೆರೆದ ಬಿಡುತ್ತ ಅವರ ಮನೆಯ ಬಾಗಿಲ. ಹೌದು, ನಡೆದೈತಿ ಸಣ್ಣಾಗಿ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಕೊಂಡು ಎತ್ತಿ ಹಿಡಿದ ನೆಲ ಅನ್ನುವಂಗ ಓ ಸಾರಿ. ಬಡಿವಾರ ಮಾಡ್ತಾಳ ಬರ್ಜಾರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರ್ಣನ ಸಿಂಗಾರಕ್ಕೆ ಕಡಿಮೆ ಇಲ್ಲದಂಗ ಬೆಳೆದಾಳ್ರಿ. ಗದ್ದ ನೋಡಿದ್ರ ಗದ್ದ ನೋಡಿದ್ರ ಮುತ್ತಾಡುವಂಗ ಆತೈತಿ ಬಂಗಾರಿ ಹಂಗ ಮಾಡಿ. ನಿನ್ನ ಗದ್ದ ನೋಡಿದ್ರ ಮುತ್ತಾಡುವಂಗ ಆತೈತಿ ಬಂಗಾರಿ ಹಂಗ ಮಾಡಿ. ವಾಟಿಕ ಶಾಂಪು ಅತ್ತಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರತೀನಂತ ತೆರೆದ ಬಿಡುತ್ತ ಅವರ ಮನೆಯ ಬಾಗಿಲ.
ನಡೆದೈತಿ ಚೆನ್ನಾಗಿ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ, ಗೆಜ್ಜಿ ಕಡಿಗೊಂದು ಎತ್ತಿ ಹಿಡಿದು ನಲ ಅನ್ನುವಂಗ ಓ ಸಾರಿ. ತಡಿವಾರ ಮಾಡ್ತಾಳ ಬರ್ಜಾರಿ, ಗುಣದಾಗ ಅಪ್ಪಾಟ ಬಂಗಾರ ರೀ, ಬಂಗಾರಿ ವರ್ಣನ ಸಿಂಗಾರಕ್ಕೆ ಕಡಿಮೆ ಇಲ್ಲದಂಗ ಬೆಳೆದಾಳ್ರಿ. ರದ್ದ ನೋಡಿದ್ರ ರದ್ದ ನೋಡಿದ್ರ ಮುತ್ತಾಡುವಂಗ ಆಗ್ತೈತಿ ಬಂಗಾರಿ ಹಂಗ ಮಾಡಿ. ನನ್ನ ಕಲ್ಲ ನೋಡಿದ್ರ ಬೆಲ್ಲ ಕೊರಂಗಕ್ಕೆ ಆಗ್ತೈತಿ ಬಂಗಾರಿ ಹಂಗ ಮಾಡಿ. ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಅಚ್ಚಿ ತೊಳೆದ ನಿನ್ನ ಚಂದ ನರತವ ಕೂದಲ. ಆ ಬರುತ್ತೀನಂತ ತೆರೆದ ಇಡುತ್ತ ಅವರ ಮನೆಯ ಬಾಗಿಲ. ಲಾ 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 ಲಾ. ಲಾ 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 ಲಾ.
ಉಮೇಶ್ ಮಾಮ, ಇನ್ನೊಂದು ಅಗಿಯ, ಒಂದು ಅಗಿಯ ಉಮೇಶ್ ಮಾಮ.